ನೋಡಪ್ಪ, ಕರೆಕ್ಟ್ ಮಧ್ಯರಾತ್ರಿ 12 ಗಂಟೆಯಲ್ಲಿ ಈ ಸಾಹೇಬ್ರನ್ನ ರೆಸ್ಕ್ಯೂ ಮಾಡೋಕೆ ಬಂದಿದ್ದೀನಿ.
ಏನೋ ತಿಂದದೆ.
ಜೈ ಶ್ರೀರಾಮ್. ಅಯ್ಯ, ಆಯ್ತು ಆಯ್ತು ಆಯ್ತು.
ಹಾಂ, ಓಡ್ತಾ ಇದೆ, ಓಡ್ತಾ ಇದೆ.
ಎಷ್ಟೊತ್ತು ಗಬ್ಬಿ ಯಾವ ಬಂದಿತ್ತು ಇಲ್ಲಿಗೆ?
ಇವಾಗ ಗಣೇಶ ಕುಣ್ಸಿದ್ರು.
ಹಾ, ಓ, ಅಲ್ಲಿ ಆರ್ಚ್ ಹಾಕಿದಾರಲ್ಲ, ಎಲ್ಲ ವಿಸರ್ಜನೆ ಆಯ್ತಾ?
ಹಾಂ, ಎಕ್ಸಾಕ್ಟ್ಲಿ. ಆಯ್ತು ಆಯ್ತು ಆಯ್ತು.
ಕೇರ್ಫುಲ್ ಆಗಿ ಬಂದ್ರ ಎಲ್ಲ? ನೀವು ಹೋಗಿದ್ರಾ?
ಇಲ್ಲೂ ಟಮಟೆ ಹೊಡಿತಾ ಇದ್ರು ಎಲ್ಲಾನು. ಟಮಟೆ ಹೊಡಿತಾ ಇದ್ಮೇಲೆ ಆ ಬೈಕೆ ಇದು ಹೋಗಿರೋದು ಅವು.
ಹಾ ಹಾ ಹಾ. ಇನ್ನೊಂದು ಫೋನ್ ತಗೊಂಬಪ್ಪ, ಯಾರ್ದಾರು ಒಂದು ಟಾರ್ಚ್, ಒಂದು ಫೋನ್ ತಗೊಂಬ, ಯಾರ್ದು ಫೋನ್ ಇತ್ತು ಅದೇ ತಗೊಂಬ, ಟಾರ್ಚ್ ತಗೊಂಬ, ಮತ್ತೆ ತಗೊಂಬ. ಬರುತ್ತಾ? ಬಾ. ಇಲ್ಲಿ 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 ಬಾ, ನಿನ್ ಗಾಡಿ ಪಕ್ಕ ನಿಂತ್ಕೊ, ಹೆದರ್ಕೋಬೇಡ, ನಿಂತ್ಕೊಂಡು ಸ್ವಲ್ಪ ಟಾರ್ಚ್ ಹಾಕಿ ನಿಂಗೆ.
ನನ್ನ ಹತ್ರನೇ.
ಅದೇ ಮೊಬೈಲ್ ನಿಂದು.
ಎಕ್ಸಾಕ್ಟ್ ಟೈಮ್ ಎಷ್ಟು ಅಭಿ ಈಗ?
Exact time 12 o'clock.
ಕರೆಕ್ಟಾಗಿ 12 ಗಂಟೆ.
ಕರೆಕ್ಟಾಗಿ 12 ಓ ಕ್ಲಾಕ್.
ಗಣೇಶ ಬಿಟ್ಟಿದ್ದು ಎಷ್ಟು ಗಂಟೆಗೆ?
ಇವಾಗ ಒಂದು 11 ಓ ಕ್ಲಾಕ್ ಆಗಿರ್ಬೋದು. ಇಲ್ಲಿಗೆ ಬಂದಿದೆ 10:30 ಆಗಿತ್ತಾ ಕಿರಣ?
ಗಣೇಶ.
ಹಾಂ, 10:30 ಆಗಿತ್ತು.
ಓಕೆ ಓಕೆ ಓಕೆ, ಕ್ಲೀನಾಗೆಲ್ಲ ವಿಸರ್ಜನೆ ಮಾಡಿ ಬಂದ್ರಾ?
ಹೌದೌದು.
ಓಕೆ, ನಿನ್ನ ಫೋನಲ್ಲೇ ನೋಡಪ್ಪ.
ಹಾಂ, ಓಕೆ.
ಓಕೆ. ಎಲ್ಲಿದ್ಯಪ್ಪ ರಾಜ್ಕುಮಾರ? ಓ, ರಸಲ್ ವೈಪರ್ ಗಾಡಿ ಹ್ಯಾಂಡ್ಲು.
ಅಲ್ಲಿ ಬರಲ್ಲ.
ಯಾವಾಗ ಬಂತಪ್ಪ ಇದು ಇಲ್ಲಿ?
ನಮಗೂ ಐಡಿಯಾ ಇಲ್ಲ. ಕೆಲಸ ಆಗ್ತಿಂದ ಬಂದಿದ ತಕ್ಷಣ ಹುಡುಗ ನೋಡ್ದ.
ಹಾ,
ಹುಡುಗ ನೋಡಿದಾಗ ತಕ್ಷಣ ನಮಗೆ ಫೋನ್ ಮಾಡ್ದ.
ಹೌದಾ? ಬಾಯ್, ನನ್ನ ಫೋನ್ ತಗೊಂಬ ಹಂಗೆ.
ಮತ್ತೆ ತೊಳಿ ತೊಳಿ.
ಇಲ್ಲಿ ಈ ಕಡೆ ಈ ಕಡೆ ಕೊಡು ಕೊಡು, ಪರವಾಗಿಲ್ಲ ಈಗ. ನೋಡಪ್ಪ, ಕರೆಕ್ಟ್ ಮಧ್ಯರಾತ್ರಿ 12 ಗಂಟೆಯಲ್ಲಿ ಈ ಸಾಹೇಬ್ರನ್ನ ರೆಸ್ಕ್ಯೂ ಮಾಡೋಕೆ ಬಂದಿದ್ದೀನಿ.
ಏನೋ ತಿಂದದೆ.
ಜೈ ಶ್ರೀರಾಮ್. ಅಯ್ಯ, ಆಯ್ತು ಆಯ್ತು ಆಯ್ತು, ಸಮಾಧಾನ. ಎಲ್ಲೂ ಹೋಗಲ್ಲ ಬಂಗಾರ.
ಏನೋ ತಿಂದದಣ್ಣ.
ಹಾಂ,
ಏನೋ ತಿಂದಿರ್ಬೇಕಲ್ಲ.
ಏನು ತಿಂದೈತೆ ಅನ್ಕತೆ. ನೀ ಕರೆಕ್ಟಾಗಿ ಹಿಂಗೆ ಹಿಂಗೆ ಮಾಡು, ಆಯ್ತಾ?
ಓಕೆ.
ಹೆದರ್ಕೋಬೇಡ,
ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ಹಿಂದೆ ಇರು ನೀನು. ಅಮ್ಮ, ಜೈ ಆಂಜನೇಯ. ಕೊಳಕುಮಂಡಲ ಏನಪ್ಪ ಬಂಗಾರ? ಅಲ್ಲೇ ಹಾಂ ಹಾಂ, ಆಯ್ತು ಆಯ್ತು. ಅಲ್ಲೇ ಸಾಕು ಸಾಕು ಸಾಕು. ಇಷ್ಟೊಂದು ಫೋರ್ಸ್ ಯಾಕಪ್ಪ ಬಂಗಾರ? ಅಲ್ಲಲ್ಲ, ನಿನ್ ಜಾಗ ಅಲ್ಲಿಲ್ಲ.
ಇದೇನ ಇದು.
ಹ್ಞೂ.
ಸೌಂಡ್ ಮಾಡ್ತಾ ಇರೋದು ಅದೇ ಕಣಪ್ಪ.
ಕೋಪಕ್ಕೆ.
ಹಾಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಖುಷಿ ಆಯ್ತಾ?
ಜೈ ಶ್ರೀರಾಮ್.
ಓ, ತುಂಬಾ ಖುಷಿ ಆಯ್ತು.
ಗಣೇಶನ ವಿಸರ್ಜನೆ ಮಾಡಿ ಬಂದ್ರಿ, ಹಾವಿದೆ ಅಂತ ನೋಡಿದ್ರಿ, ನಾನು ಫೋನ್ ಮಾಡಿದ್ರಿ, ಫೇಸ್ಬುಕ್ಕಲ್ಲಿ ನಂಬರ್ ತೊಗೊಂಡಪ್ಪ ನೀನು.
ಹ್ಮ್. ಹೌದೌದು, ಫೇಸ್ಬುಕ್ಕಲ್ಲೇ ನಂಬರ್ ತಗೊಂಡು.
ಹೌದು,
ಹಾಂ, ಓಕೆ. ಖುಷಿ ಆಯ್ತಾ ಈಗ?
ಓ
ಖುಷಿ ಆಯ್ತು.
ಭಯ ಹೋಯ್ತಾ?
ಭಯ ಹೋಯ್ತು, ತುಂಬಾ ಹೋಯ್ತು ಭಯ.
ಓ, ತುಂಬ.
ಭಯ ಹೋಯ್ತು.
ಹ್ಞೂ. ಟೈಮ್ ಎಷ್ಟು ಗಂಟೆಗೆ ಎಕ್ಸಾಕ್ಟಾಗಿ?
12 ಗಂಟೆ.
12 ಗಂಟೆ.
ಹಾವು ಹಿಡ್ದಾಗ 12 ಗಂಟೆ. ಈಗ
ಇವಾಗ ಒಂದು 12:15, 12:15 ಆಗಿರುತ್ತೆ.
12.
12:15. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀ
ಎಲ್ರಿಗೂ ಒಳ್ಳೇದಾಗಲಿ.
Thank you, thank you. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜೈ ಶ್ರೀರಾಮ್.